ಎಲ್ಲರಿಗೂ ನಮಸ್ಕಾರ. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನ ಮುಂದುವರಿಸೋಣ. ಸಂಜಯ ಬರ್ತಾನೆ. ಬಂದವನು ಧೃತರಾಷ್ಟ್ರ ಮತ್ತು ಗಾಂಧಾರಿ, ವಿದುರ ಇವರಿಗೆ ಯುದ್ಧದ ವರದಿಯನ್ನ ಸಲ್ಲಿಸ್ತಾನೆ. ಆ ನಂತರ ವಿದುರ ಮನೆಗೆ ಹಿಂತಿರುಗಿದ ನಂತರ ಕುಂತಿ ಹತ್ರ ಕರ್ಣ ಮಾಡಿದ್ದು ಸರಿಯಲ್ಲ, ಅವನೊಬ್ಬ ಹೇಡಿ ಅನ್ನೋ ಹಾಗೆ ಮಾತಾಡಿದಾಗ ಕುಂತಿ ಹೇಳ್ತಾಳೆ, ಬಹುಶಃ ಮಗನ ಮೇಲಿನ ಒಂದು ಪುತ್ರ ವ್ಯಾಮೋಹದಿಂದ ಹಾಗೆ ಹೇಳ್ತಾಳೋ ಗೊತ್ತಿಲ್ಲ, ನಿನಗೆ ಅವನ ಮೇಲೆ ಮತ್ಸರ ಅಂತ ಹೇಳಿದಾಗ ಇವನಿಗೆ ಒಂದು ರೀತಿಯ ಮನಸ್ಸಿಗೆ ಹಿಂಸೆ ಅಂತ ಅನ್ಸುತ್ತೆ. ಆಮೇಲೆ ತಾನು ನದಿ ದಡದಲ್ಲಿ ಹೋಗಿ ಕೂತ್ಕೊಂತಾನೆ. ನಿದ್ದೆನೂ ಹೆಚ್ಚಾಗಿ ಬರೋದಿಲ್ಲ ಅವನಿಗೆ. ನೀರಿನ ತಿರುವಿನ ಸದ್ದು ಕೆಳಗಿಂತ ಇಲ್ಲೇ ಚೆನ್ನಾಗಿ ಕೇಳುತ್ತೆ ಅಂತ ಮೆಟ್ಲುಗಳನ್ನು ಹತ್ತಿದ ನಂತರ ಅನ್ಕೊಳ್ತಾನೆ. ಜೊತೆಗೆ ಇಷ್ಟು ದಿನ ನಾನು ಇದನ್ನೆಲ್ಲ ಗಮನಿಸೇ ಇರ್ಲಿಲ್ವಾ ಅನ್ಕೊಳ್ತಾನೆ. ಅಷ್ಟೊತ್ತಿಗೆ ಬಿಸಿಲು ಹಳದಿ ಆಗ್ತಾ ಇರುತ್ತೆ. ಬಯಲು ಕಡೆಗೆ ಹೊರಡ್ತಾನೆ. ಅಲ್ಲ, ಕುಂತಿ ಯಾಕೆ ಹೀಗಂದ್ಲು? ಏನಾದರೂ ಆಸೆ ಇದ್ದವನಿಗೆ ಮತ್ಸರ ಇರೋದು ಸಹಜ, ಜೊತೆಗೆ ತನಗಿಂತ ಹೆಚ್ಚಿರೋರ ಬಗ್ಗೆ ಮತ್ಸರ ಇರೋದು ಕೂಡ ಸಹಜನೇ. ಆದ್ರೆ ಕರ್ಣ ನನಗಿಂತ ಯಾವ್ದ್ರಲ್ಲಿ ಹೆಚ್ಚಿನವನು? ವಯಸ್ಸಲ್ಲೂ ಅಲ್ಲ, ಧರ್ಮ ಪ್ರಜ್ಞೆಯಲ್ಲೂ ಅಲ್ಲ, ಜನಗಳಿಂದ ಸಲ್ಲೋ ಗೌರವದಲ್ಲೂ ಕೂಡ ಅವನೇ ನನಗಿಂತ ಹೆಚ್ಚಿನವನಲ್ಲ. ನಾನು ಯಾಕೆ ಮತ್ಸರ ಪಡ್ಬೇಕು ಅವನ ಬಗ್ಗೆ ಅಂತ ಅನ್ಕೊಂತ ಇರ್ಬೇಕಾದ್ರೇನೆ ತನಗೂ ಕರ್ಣನಿಗೂ ಇರೋ ಎಲ್ಲ ಅಂಶಗಳನ್ನ ಮನಸ್ಸು ಬಿಡಿ ಬಿಡಿಯಾಗಿ ತೆಗೆದು ತೂಗತೊಡಗುತ್ತೆ. ಅವನು ಬಿಲ್ಲುಗಾರ ಇರಬಹುದು, ನಾನಲ್ಲ. ಆದ್ರೆ ನಾನು ನಾನಾಗೇ ಅದು ಬೇಡ ಆ ಬಿಲ್ಲುಗಾರಿಕೆ ಅಂತ ತ್ಯಾಗ ಮಾಡಿದ್ದೀನಿ. ಸ್ವಂತ ರಕ್ಷಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಳಿಸ್ಕೊಂಡು ಬಿಲ್ಲು ಬಾಣ ಏನು ಬೇಡ ಅಂತ ನಾನು ತ್ಯಾಗ ಮಾಡಿದ್ದೀನಿ. ಎಲ್ಲರೂ ಯುದ್ಧಕ್ಕೆ ಹೋಗಿರ್ಬೇಕಾದ್ರೆ ಹೋಗ್ಲೇಬೇಕು ಅಂತ ರಾಜಾಜ್ಞೆಯನ್ನು ಪಾಲಿಸಿದರೆ, ಆದ್ರೆ ನಾನು ಹೇಳೇ ಬಿಟ್ಟಿದ್ದೆ, ಅಧರ್ಮ ಅಂತ ಕಾಣೋ ಈ ಯುದ್ಧದಲ್ಲಿ ನಾನಾಗ್ಲಿ ನನ್ನ ಮಕ್ಕಳು ಮೊಮ್ಮಕ್ಕಳು ಯಾರು ಭಾಗಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೆ. ನನ್ನ ಈ ಧೈರ್ಯ ಕರ್ಣನ್ಗಿದ್ಯಾ ಅನ್ನೋ ಒಂದು ಹೋಲಿಕೆ ಬಂದಾಗ ಭೀಷ್ಮ ಈಗ ಸೇನಾಪತಿಯಾಗಿರೋ ತನಕ ತಾನು ಬಿಲ್ಲು ಮಿಟ್ಟೋದೇ ಇಲ್ಲ ಅಂತ ಹೇಳ್ಬಿಟ್ಟು ಶಿಬಿರಕ್ಕೆ ಹೋಗಿ ಕೂತಿದ್ದಾನಲ್ಲ, ಅವನಿಗೂ ಧೈರ್ಯನೇ ಅಲ್ವಾ ಅಂತ ಒಂದು ನೆನಪು ವಿದುರನಿಗೆ ಬರುತ್ತೆ. ಒಂದು ಕ್ಷಣ ಎಲ್ಲೋ ಗಕ್ಕನೆ ಎಡೋದು ಹಾಗೆ ಅನ್ಸುತ್ತೆ. ಮರುಕ್ಷಣವೇ ಅದು ತನ್ನ ಅಹಂಕಾರ ಸ್ಥಾಪನೆಗಾಗಿ ಅವನು ಮಾಡಿರೋ ಮೊಂಡುತನ ಅನ್ನೋ ಕಾರಣ ಉಳಿಯುತ್ತೆ. ಅಹಂಕಾರನೇ ಎಲ್ಲ ಪಾಪಗಳ ಅನೀತಿಗಳಿಗೆ ಮೂಲ ಅನ್ನೋ ಒಂದು ತತ್ವದಲ್ಲಿ ಕರ್ಣನ ಈ ಕ್ರಿಯೆಯನ್ನ ಅಡಕಗೊಳಿಸಿದ ಮೇಲೆ ವಿದುರನಿಗೆ ಮನಸ್ಸಿಗೆ ಸಮಾಧಾನ ಅನ್ಸತ್ತೆ. ಆ ದಿನ ಎಲ್ಲ ಅವನು ತನ್ನ ಕೋಣೆಯಲ್ಲಿ ಕಂಬಳಿ ಹೊತ್ಕೊಂಡು ಮಲ್ಕೊಂಡೇ ಇರ್ತಾನೆ. ಕುಂತಿ ಜೊತೆಗೆ ಮಾತಿಗೆ ಬರೋದಿಲ್ಲ. ಆಕೆ ನದಿ ನೀರಿನ ಹತ್ರ ಮೆಟ್ಟಿಲಿನ ಮೇಲೆ ಕೂತಿರೋದು ಇವನಿಗೆ ಅವನು ಮಲಗಿದ್ದ ಕಿಟಕಿಯ ಬಾಗಿಲಿಂದ ಕಾಣಿಸ್ತಾ ಇರುತ್ತೆ. ಸಾಧಾರಣವಾಗಿ ಆಕೆ ದಿನ ಕೂತ್ಕೊಳ್ಳೋ ಜಾಗ ಅದು. ಯುದ್ಧ ನಿಶ್ಚಯ ಆದಾಗಿದ್ಲೂ ಕೂಡ ನೀರಿನ ದಡವನ್ನೇ ಆಕೆ ತನ್ನ ಆವಾಸ ಸ್ಥಾನ ಮಾಡಿಕೊಂಡಿದ್ದಾಳೆ. ಇವತ್ತಿನ ದಿನ ಅವಳು ನದಿಯಲ್ಲಿ ತೇಲಿ ತನ್ನಿಂದ ದೂರ ದೂರ ಹೋಗ್ತಾ ಇದ್ದಾಳ ಅಂತ ಹೇಳ್ಬಿಟ್ಟು ವಿದುರನಿಗೆ ಅನ್ಸಕ್ಕೆ ಶುರು ಆಗತ್ತೆ. ಕರ್ಣನ ಬಗ್ಗೆ ನಿನಗಿರೋದು ಮತ್ಸರ ಅನ್ನೋ ಮಾತು ಹೋಗ್ಲಿ, ನಿನ್ನ ಅನ್ನ ತಿಂತಾ ಇದ್ದೀನಿ ಅನ್ನೋ ಉಪಕಾರ ಸ್ಮರಣೆಯ ಮಾತಾಡ್ಬಿಟ್ಲಲ್ಲ, ಸ್ನೇಹಕ್ಕೆ ಒಂದು ಸ್ಪಷ್ಟ ರೂಪವನ್ನ ಕೊಟ್ಟು ಸಂಕುಚಿತ ಮಾಡಿಬಿಟ್ಲಲ್ಲ ಅಂತ ಅನ್ಸಿ ಅವನಿಗೆ ತಾನು ಏನನ್ನೋ ಒಂದು ಕಳ್ಕೊಂಡ ಹಾಗೆ, ಅಂದ್ರೆ ಅವಳ ಸ್ನೇಹವನ್ನ ಕಳ್ಕೊಂಡ ಒಂದು ಭಾವ ವಿದುರನಲ್ಲಿ ತುಂಬುತ್ತೆ. ಅವಳನ್ನ ಇಲ್ಲಿ ಇಟ್ಕೊಂಡ ದಿನದಿಂದ ದುರ್ಯೋಧನ ತನ್ನನ್ನ ಎಷ್ಟೊಂದು ನಿಕೃಷ್ಟ ಮಾಡಿ ಮಾತಾಡಿದ್ದಾನೆ. ಇನ್ನು ಕರ್ಣ ಅಂತೂ ಹಾವುಗಳ ತಾಯಿಗೆ ಆಶ್ರಯ ಕೊಡುವಂತಹ ಹುತ್ತ ಇದ್ದ ಹಾಗೆ ನೀನು ಅಂತ ಕೂಡ ಎದುರಿಗೆ ಅಂದಿದ್ದಾನೆ. ಈಗ ನನಗೆ ಅವನ ಬಗ್ಗೆ ಮತ್ಸರ ಇದೆ ಅಂತ ಇವಳು ಅಂದ್ಬಿಟ್ಲಲ್ಲ ಅಂತ ನೆನಪು ಬಂದು ವಿದುರನಿಗೆ ಕೋಪ ಹುಟ್ಕೊಳ್ಳುತ್ತೆ. ಆದ್ರೆ ತಾನು ಕೋಪವನ್ನು ಗೆದ್ದವನು ಸಹಜ ಶಾಂತ ಮನಸ್ಕ ಅಂತ ಹೆಸರು ಪಡೆದಿರೋದು ಅವನಿಗೆ ನೆನಪಾಗುತ್ತೆ. ಹಾಗಾಗಿ ಕೋಪವನ್ನು ಹತ್ತಿಕ್ಕಕ್ಕೆ ಪ್ರಯತ್ನ ಮಾಡ್ತಾನೆ. ಎಲ್ಲ ಅನರ್ಥಗಳಿಗೂ ಕೋಪನೇ ಮೂಲ ಅಂತ ತಾನು ಅದೆಷ್ಟೋ ಸಲ ರಾಜ್ಯಸಭೆಯಲ್ಲಿ ಹೇಳಿದ್ದೀನಿ, ಭೀಷ್ಮರು ಕೂಡ ಅದನ್ನು ಕೇಳಿ ತಲೆ ತೂಗಿದಾರಲ್ವಾ ಅನ್ನೋ ಒಂದು ನೆನಪು ಕೂಡ ಅವನಿಗೆ ಬರುತ್ತೆ. ಊಟ ಮಾಡಬೇಕಾದ್ರೆ ಎಲ್ಲರ ಜೊತೆಗೆ ಕುಂತಿನೂ ಕೂತಿರ್ತಾಳೆ. ಮಾತಾಡಿಸ್ಲೇಬೇಕು ಅನ್ನೋ ಪದ್ಧತಿ ಏನೂ ಇರೋದಿಲ್ಲ. ಅವಳು ಅನ್ಯ ಮನಸ್ಸುಗಳಾಗಿ ಎರಡು ತುತ್ತು ತಿಂತಾಳೆ, ಮಾತಾಡೋ ಪ್ರಸಂಗನೇ ಬರಲ್ಲ. ಊಟ ಮಾಡುವಾಗ ದೇವಿ ಗಾಂಧಾರಿ ಹೇಳಿದ ಮನೆಗೆ ಹೋಗಿ ಆ ಕುಂತಿಗೆ ಹೇಳುವಾಗ ಬಿಕ್ಕಿ ಬಿಕ್ಕಿ ಅಳ್ತಾನೆ ಅನ್ನೋ ಮಾತು ಪಟ್ಟನೆ ನೆನಪಾಗತ್ತೆ ವಿದುರನಿಗೆ. ಗಾಂಧಾರಿಗಂತೂ ಕುಂತಿ ಬಗ್ಗೆ ಮತ್ಸರ ಇರೋದ್ರಲ್ಲಿ ಯಾವ ಮುಚ್ಚುಮರೆನೂ ಇಲ್ಲ. ಇಂತಹ ಅಸೀಮ ತ್ಯಾಗ ಮಾಡಿರೋ ಆ ಮಹಾಪತಿವ್ರತೆ ದೇವಿಯಲ್ಲಿ ಇದೊಂದು ಕುಂದು ಇಲ್ದಿದ್ರೆ ಎಷ್ಟು ಉತ್ತಮ ಆಗಿರ್ತಿತ್ತಲ್ವಾ ಅಂತ ತಾನು ಹಲವು ಬಾರಿ ಕೊರಗಿದ್ದು ಕೂಡ ಅವನಿಗೆ ನೆನಪಾಗುತ್ತೆ. ಆದ್ರೆ ಕುಂತಿಗೆ ಮಾತ್ರೆ ಇರುವಾಗ ಅವಳ ಮೇಲೆ ಪ್ರಚಂಡ ಹೊಟ್ಟೆ ಕಿಚ್ಚೇನೋ ಇತ್ತು. ಷಂಡ ಗಂಡನ ನೊಗಕ್ಕೆ ಕುತ್ತಿಗೆ ಕೊಟ್ಟು ಜೊತೆಗೆ ಅಭಾಗಿನಿ ಅನ್ನೋ ಸಂತಾಪ ಇದ್ರೂ ಕೂಡ ಪಾಂಡುವಿನ ಜೊತೆಗೆ ಅವಳನ್ನು ಸುಟ್ಟ ಮೇಲೆ ಇವಳು ಹೊಟ್ಟೆ ಕಿಚ್ಚು ಕಡಿಮೆ ಆಯ್ತು ಅಂತ ಕಾಣುತ್ತೆ. ಆಮೇಲೆ ತನಗಿಂತ ಉತ್ತಮ ಸ್ಥಿತಿಯಲ್ಲಿರುವ ಯಾರನ್ನಾದ್ರೂ ಕಂಡ್ರೆ ಒಳಗೆ ಅವಳು ಕಿವುಚ್ಕೊಂಡಿದ್ರೆ ನನಗಂತೂ ಗೊತ್ತಿಲ್ಲ. ಗಾಂಧಾರಿ ಮಗ ಸಿಂಹಾಸನದ ಮೇಲೆ ಕೂತು ತನ್ನ ಮಗ ರಾಜಸೂಯ ಮಾಡಿದ ಸಿಂಹಾಸನವನ್ನ ಗಾಂಧಾರಿಯ ಮಗನಿಗೆ ಸೋತು ತಮ್ಮಂದ್ರ ಜೊತೆಗೆ ಕಾಡಿಗೆ ಹೋಗಿರುವಾಗ ಇವಳಿಗೆ ಒಂದು ದಿನವೂ ಮತ್ಸರ ಅನ್ನೋದು ಬಂದಿರಲ್ವಾ? ಕಳೆದ ಹದಿಮೂರು ವರ್ಷದಲ್ಲಿ ಒಮ್ಮೆನೂ ಈಕೆಗೆ ಮತ್ಸರ ಬಂದೇ ಇರೋದಿಲ್ವಾ? ನನ್ನ ನಂದ್ಬಿಟ್ಲಲ್ಲ ಅನ್ಕೊಳ್ತಾನೆ. ಯಾವುದು ಅವನಿಗೆ ನೆನಪಿಗೆ ಬರೋದಿಲ್ಲ. ಸಂಜೆ ಹೊತ್ತಿಗೆ ವಿದುರನಿಗೆ ಸ್ವಲ್ಪ ಸ್ವಾಸ್ಥ್ಯ ಅಂದ್ರೆ ಆರೋಗ್ಯ ಕೆಡಕ್ ಶುರುವಾಗುತ್ತೆ. ಜ್ವರ ಬಂದ ಹಾಗೆ ಅನ್ನಿಸ್ತಾ ಇರುತ್ತೆ. ಸೂಕ್ಷ್ಮವಾಗಿ ಚಳಿಗೆ ಮೈ ನಡುಗ್ತಾ ಇರುತ್ತೆ. ರಾತ್ರಿ ಊಟ ಮಾಡುವಾಗಲೂ ಕುಂತಿ ತನ್ನ ಪಾಡಿಗೆ ತಾನು ಒಂದು ತುತ್ತು ತಿಂದು ಎದ್ದು ಬಿಡ್ತಾಳೆ. ಆನಂತರ ಅವಳೇ ವಿದುರನ ಹತ್ರಕ್ಕೆ ಬರ್ತಾಳೆ. ಮತ್ತೆ ಯುದ್ಧದ ಸುದ್ದಿ ಬರೋದು ಯಾವಾಗ ಅಂತ ಕೇಳ್ತಾಳೆ. ಈಗ ಅವನು ಸ್ವಲ್ಪ ಸಮಾಧಾನ ಅನ್ಸುತ್ತೆ. ತಪ್ಪಿ ಹೋಗಿದ್ದ ಗೆಳತಿ ಸಿಕ್ಕಿದ್ಲು ಮತ್ತೆ ಅನ್ಸುತ್ತೆ. ಸಂಜಯ ನಾಳೆ ಬೆಳಗ್ಗೆ ಹೋಗ್ತಾನೆ, ನಾಡಿದ್ದು ಬರಬಹುದು. ಈ ಮಧ್ಯೆ ಸಾಮಾನು ಸಾಗಿಸೋ ಗಾಡಿಯವರಿಂದ ಏನಾದರೂ ತಿಳಿದ್ರೆ ವಿಚಾರಿಸ್ತೀನಿ ಅಂತ ಹೇಳ್ತಾನೆ. ಅವಳು ಅವನ ರೋಗಿಷ್ಠ ಹೆಂಡತಿ ಪಾರಸವಿಯ ಹತ್ರಕ್ಕೆ ಹೋಗಿ ಕೂತ್ಕೊಂಡು ಅವಳನ್ನು ವಿಚಾರಿಸ್ತಾಳೆ. ವಿದುರನಿಗೆ ಒಂದು ತೆರವಾದ ಒಂಟಿತನದ ಭಾವ ಮೂಡುತ್ತೆ. ರಾತ್ರಿ ಸರಿಯಾಗಿ ನಿದ್ದೆ ಬರೋದಿಲ್ಲ. ಜ್ವರದಂತಹ ಇರಿಸು ಮುರುಸು ಇರೋದು ಕೂಡ ನಿದ್ದೆ ಬರದೇ ಇರೋದಕ್ಕೆ ಕಾರಣ ಆಗತ್ತೆ. ಮಾರನೇ ದಿವಸ ಬೆಳಗ್ಗೆ ಧೃತರಾಷ್ಟ್ರನ ಒಬ್ಬ ದಾಸಿ ಬರ್ತಾಳೆ. ಮಹಾರಾಜ ಕರಿತಾ ಇದ್ದಾನೆ ಅಂತ ಹೇಳ್ತಾಳೆ. ಇಲ್ಲ, ನನಗೆ ಹುಷಾರಿಲ್ಲ, ಮಲಗಿದ್ದೀನಿ ಅಂತ ಹೇಳು ಅಂತ ಹೇಳುವಾಗೂ ಕೂಡ ವಿದುರ ಮಲ್ಕೊಂಡೇ ಇರ್ತಾನೆ. ನಾಲ್ಕು ಗಳಿಗೆ ನಂತರ ಆ ದಾಸಿ ಮತ್ತೆ ಬರ್ತಾಳೆ. ನಡೀಲಾಗ್ದಿದ್ರೆ ರಥದಲ್ಲಿ ಬರ್ಬೇಕಂತೆ, ನಿಮ್ಮ ರಥ ಸಿದ್ಧ ಇಲ್ದಿದ್ರೆ ಅರಮನೆದನ್ನೇ ಕಳಿಸ್ತಾರಂತೆ ಅಂದ್ಬಿಟ್ಟು ಎದುರಿಗೆ ನಿಂತ್ಕೊಂತಾಳೆ. ಇವನಿಗೆ ಎದ್ದು ರಥದಲ್ಲಿ ಕೂರೋ ಶಕ್ತಿನೂ ಇಲ್ಲ ಅಂತ ಹೇಳಿದ ನಂತರವೂ ಕೂಡ ಆಕೆ ನಿಂತೇ ಇರ್ತಾಳೆ. ವಿದುರ ಮಗ್ಗಲು ಬದಲಿಸ್ತಾನೆ, ಗೋಡೆ ಕಡೆಗೆ ತಿರುಗ್ಕೊಳ್ತಾನೆ. ಆ ನಂತರ ಮುಸುಕು ಹಾಕ್ಕೊಂತಾನೆ. ಸಿಟ್ಟು ಬಂತು, ಸಿಟ್ಟಿಲ್ಲ ನಿಶ್ಚಯ ಅಂತ ತನಗೆ ತಾನೇ ಹೇಳ್ಕೊಂತಾನೆ. ಅವನಿಗೆ ಅಸಮ್ಮತವಾದ ವಿವೇಕ ಹೇಳ್ದಾಗೆಲ್ಲ ಈ ಧೃತರಾಷ್ಟ್ರ ನಾಳೆಯಿಂದ ನನ್ನ ಅರಮನೆ ಹೊಸ್ತಿಲು ತುಳಿಬೇಡ, ನೀನ್ ದಾಸಿ ಪುತ್ರ ಅಂತೆಲ್ಲ ಅನ್ನೋದು ತುಂಬಾ ಸಾಮಾನ್ಯವಾಗಿರುತ್ತೆ. ಮತ್ತೆ ನಾಲ್ಕೈದು ದಿನದ ನಂತರ ಹೀಗೆ ಹೇಳು ಕಳಿಸಿರ್ತಾನೆ. ನೀನು ಅವತ್ತು ಹಾಗೆ ಅನ್ಬಹುದಾ ಅಂತ ನಾನಂದ್ರೆ ಅದನ್ನೆಲ್ಲ ಮರೆತು ಬಿಡು ಅಂತ ತನ್ನ ಬೆನ್ನು ಸೇ ನೇವರಿಸ್ತಾನೆ. ಎಂದಾದ್ರೂ ಒಂದ್ ದಿವ್ಸ ಹೇಳೇ ಹೇಳ್ತಾನೆ ಅವನು, ನೀನ್ ನನ್ನನ್ನು ಮಹಾರಾಜ ಅಂತ ಯಾಕೆ ಕರಿತೀಯ, ನಾನು ನಿನ್ಗೆ ಅಣ್ಣ ಅಲ್ವಾ, ಅಣ್ಣ ಅನ್ನು ಅಂತ. ಇದು ಕೂಡ ಎಷ್ಟೋ ಸಲ ನಡೆದು ಹೋಗಿರುತ್ತೆ. ಮತ್ತೊಂದಿನ ಅಣ್ಣ ಅಂತೀಯ, ಅನ್ನ ಸಲುಗೆ ನಿನ್ಗ್ಯಾಕ್ ಬೇಕು, ನನ್ನ ತಾಯಿ ದಾಸಿ ಹೊಟ್ಟೆಲಿ ಹುಟ್ಟಿದ ಮಾತಕ್ಕೆ ನನ್ನನ್ನು ಅನ್ನ ಅಣ್ಣ ಅನ್ನೋಷ್ಟು ಅಧಿಕಾರ ನಿನಗೆ ಯಾರು ಕೊಟ್ರು? ನನ್ನ ನಿಯೋಗ ಪಿತ ಒಬ್ಬ ಕಾಡು ಹೆಂಗಸಲ್ಲಿ ಒಂದು ಮಗು ಹುಟ್ಟಿಸಿದ್ರೆ ಅದು ನನ್ನ ತಮ್ಮ ಆಗ್ತಿತ್ತಾ ಅಂತ ಹೀಯಾಳಿಸಿ ಮಾತಾಡ್ತಾ ಇರ್ತಾನೆ. ಸರಿ, ಇದನ್ನೆಲ್ಲ ಮರೆತು ಇನ್ನು ಯಾವತ್ತಾದರೂ ಭಾತೃ ಬಾಂಧವ್ಯದ ಸ್ಥಾಪನೆ ಪ್ರಯತ್ನವನ್ನು ಅವನು ಮಾಡ್ತಾ ಇರ್ತಾನೆ. ಇದೆಲ್ಲ ಆ ರಾಜತ್ವದ ಸೊಕ್ಕು. ಇನ್ನು ಈ ಕ್ಷತ್ರಿಯರಿಂದ ದೂರ ಇರಬೇಕು ಅಂತ ವಿದುರ ಅನ್ಕೊಳ್ತಾ ಇರ್ತಾನೆ. ದಾಸಿ ಅಲ್ಲಿಂದ ನಡೆದು ಹೋಗ್ತಾಳೆ. ಇದ್ದಕ್ಕಿದ್ದ ಹಾಗೆ ಮತ್ತೆ ಅವನಿಗೆ ಕುಂತಿ ನೆನಪಾಗತ್ತೆ. ಹೌದಲ್ವಾ, ಅವಳು ರಾಜತ್ವದ ಹೆಣ್ಣೆ, ಅದಕ್ಕೇನೆ ಬೇಕಿದ್ದಾಗ ಬೇಕಾದ ಹಾಗೆ ಮಾತಾಡ್ತಾಳೆ. ನಾನು ಕರ್ಣನ ಬಗ್ಗೆ ಮತ್ಸರ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಲಲ್ಲ, ನನಗೆ ಯಾಕೆ ಅವನ ಮೇಲೆ ಮತ್ಸರ ಇರುತ್ತೆ ಅಂತ ವಿದುರ ಮತ್ತೆ ಮತ್ತೆ ಮನಸ್ಸಿನಲ್ಲೇ ದುಃಖ ಪಡ್ತಾನೆ. ಈ ಕಡೆ ವಿದುರ ಹೋದ ನಂತರ ಏನಾಗಿರುತ್ತೆ, ಧೃತರಾಷ್ಟ್ರನ ಮಲಗೋ ಮನೆಯಲ್ಲಿ ಅಂದರೆ ಅವರಿಬ್ಬರು ಧೃತರಾಷ್ಟ್ರ ಗಾಂಧಾರಿ ಇಬ್ಬರು ಒಂದು ದೊಡ್ಡ ಪಲಂಗದ ಮೇಲೆ ಮಲ್ಕೊಂಡಿರ್ತಾರೆ. ಆದರೆ ಇಬ್ಬರಿಗೂ ಬೇರೆ ಬೇರೆ ಕಂಬಳಿಗಳಿರುತ್ತೆ. ಹೊರಳಿದಾಗ ಒಬ್ಬರಿಂದ ಇನ್ನೊಬ್ಬರಿಗೆ ನಿದ್ದೆ ತೊಂದರೆ ಆಗಬಾರ್ದು ಅಂತ ಒಂದು ದೊಡ್ಡ ಮಂಚವನ್ನು ಮಾಡಿರ್ತಾರೆ. ದಿಂಬುಗಳು ಕೂಡ ಬೇರೆ ಬೇರೆ ಇರುತ್ತೆ. ಅಗಲ ಭುಜದ ಧೃತರಾಷ್ಟ್ರನಿಗೆ ಎತ್ತರದ ದಿಂಬು ಅಂದರೆ ಇಷ್ಟ. ಅವನು ಯಾವಾಗಲೂ ಗೋಡೆ ಕಡೆಗೆ ಮಲಗ್ತಾ ಇರ್ತಾನೆ. ಇನ್ನೊಂದು ಕಡೆಗೆ ಗಾಂಧಾರಿ ಇಲ್ಲದೆ ಇದ್ರೆ ಆಕೆಗೆ ನಿದ್ದೆ ಬರ್ತಾ ಇರೋದಿಲ್ಲ. ಹೊತ್ಸಿರೋದು ಕರಿ ಕಂಬಳಿ ತಾನೆ ಅಂತ ದಾಸಿಯನ್ನು ಧೃತರಾಷ್ಟ್ರ ಕೇಳ್ತಾನೆ. ಕರಿ ಕಂಬಳಿ ಆದರೆ ಹೆಚ್ಚು ಬೆಚ್ಚಗಿರುತ್ತೆ ಅನ್ನೋದು ಅವನ ನಂಬಿಕೆ. ಸ್ವಲ್ಪ ಸೆಕೆ ಅನ್ಸಿದ್ರೆ ಈ ಕರಿದನ್ ತೆಗೆದ್ಬಿಡು, ಬಿಳಿದು ಹೊತ್ಸು ಅಂತ ಅಂತಿದ್ದು ಕೂಡ ಉಂಟು. ಗಾಂಧಾರಿಗೆ ಕರಿ ಬಿಳಿ ಅನ್ನೋ ತಾರತಮ್ಯ ಅನ್ನೋದೇ ಇಲ್ಲ. ಯಾವುದಾದ್ರೆ ಅದನ್ನು ಹೊದ್ಕೊಂಡು ಮಲಗೋಳು. ದೀಪ ಉರಿತಾ ಇದೆಯಾ ಅಂತ ಧೃತರಾಷ್ಟ್ರ ದಾಸಿನ ಕೇಳ್ತಾನೆ. ಆಗಾಗ ಎಣ್ಣೆ ಹಾಕ್ತಾ ಇರೋ, ನಿದ್ದೆ ಮಾಡ್ಬಿಡ್ಬೇಡ ಅಂತಲೂ ಆಜ್ಞೆ ಮಾಡ್ತಾನೆ. ಕುರುಡನಿಗೆ ದೀಪ ಇದ್ರೇನು ಇಲ್ದಿದ್ರೇನು? ದಾಸಿ ತನ್ನಲ್ಲೇ ತಾನೇ ಗೊಣಕೊಂಡ್ರು ಕೂಡ ಮಧ್ಯದಲ್ಲಿ ಅಕಸ್ಮಾತ್ ಆರಿ ಹೋದ್ರೆ ವಾಸನೆ ವ್ಯತ್ಯಾಸದಿಂದಲೇ ತಿಳಿದು ಇವನು ಕೂಗ್ತಾನೆ ಬೈತಾನೆ ಅನ್ನೋ ಅರಿವು ಕೂಡ ಅಲ್ಲಿದ್ದ ಎಲ್ಲ ದಾಸಿಯರಿಗೂ ಇರುತ್ತೆ. ಅವಳು ಕೋಣೆಯ ಬಾಗಿಲಿನ ಆಚೆಗೆ ನಡೆದು ಹೋದ ಸಪ್ಪಳವನ್ನು ಆಲಿಸಿ ಆನಂತರ ಧೃತರಾಷ್ಟ್ರ ಹೆಂಡತಿಗೆ ಹೇಳ್ತಾನೆ, ನೋಡು ವಿದುರನ ಯೋಗ್ಯತೆ ಎಂಥದ್ದು ನೋಡಿದ್ಯಾ ಅಂತ ಹೇಳಿದಾಗ, ಏನು ಅದನ್ನು ಹೊಸದಾಗಿ ನೋಡ್ಬೇಕೇನು ಅಂತ ಆಕೆ ಅಂತಾಳೆ. ಅಲ್ಲಿಗೆ ಆ ಮಾತು ಮುಗಿದು ಹೋಗುತ್ತೆ. ಯೋಗ್ಯತೆ ಹೀಗಿದ್ರು ಕೂಡ ಅದು ಗೊತ್ತಿದ್ರು ಅವನನ್ನು ಬಿಟ್ಟಿರ್ಲಾರ್ದೆ ನೀನೇ ಹಚ್ಕೊಂಡಿರೋದು ಅಂತ ಅವಳು ಅಂತಾಳೆ ಅಂತ ಇವ್ ನಿರೀಕ್ಷೆ ಮಾಡ್ತಾನೆ. ಆದ್ರೆ ಅವಳು ಮಾತನ್ನ ಅಲ್ಲಿಗೆ ನಿಲ್ಲಿಸ್ಬಿಡ್ತಾಳೆ. ಅಂದ್ರೆ ಇವಳಿಗೆ ಸಿಟ್ಟು ಹೆಚ್ಚು ಬಂದಿರಬೇಕು ಅಥವಾ ಮನಸ್ಸು ಬೇರೆ ಕಡೆ ಹರಿದಿರ್ಬೇಕು ಅಂತ ಅನ್ಕೊಳ್ತಾನೆ. ತನ್ನ ಮನಸ್ಸೇ ವಿದುರನ್ನು ಬಿಟ್ಟು ಈಗ ಪಕ್ಕದಲ್ಲಿ ಮಲಗಿರೋ ಹೆಂಡತಿ ಮನಸ್ಸನ್ನು ಮುಗಿಸೋದ್ರಲ್ಲಿ ತೊಡಗಿದೆ ಅಲ್ವಾ ಅಂತ ಅನ್ಕೊಳ್ತಾನೆ. ಈ ಸ್ಥಿತಿಯಲ್ಲಿ ಏನಾದ್ರೂ ಯಾರ ಕೈಲಾದ್ರೂ ಮಾತಾಡಬೇಕು, ನಿದ್ದೆ ಬರೋದಿಲ್ಲ. ಆದ್ರೆ ಈ ಹೆಂಡತಿಯ ಲಹರಿ ಒಂದೊಂದು ಸಲ ಒಂದೊಂದು ಥರ ಇರುತ್ತೆ. ವಿದುರನೇ ವಾಸಿ, ಎಷ್ಟು ಹೇಳಿದ್ರು ನಾನು ಏನ್ ಮಾತಾಡಿದ್ರು ತಾಳ್ಮೆಯಿಂದ ಕೇಳ್ತಾ ಕೂತಿರ್ತಾನೆ. ಮಧ್ಯೆ ಮಧ್ಯೆ ಒಪ್ಪಿಗೆ ಆಗದ ಮಾತಾಡಿದ್ರು ಕೂಡ ಇವಳಂತೆ ಕಟಕಿ ಮಾತಾಡೋದಿಲ್ಲ. ಅಂಥವನು ಇವತ್ತು ಹೊಸದಾಗಿ ನೋಡ್ಬೇಕಾ ಅವನ ಅಭಿಪ್ರಾಯವನ್ನ? ಈ ಸಂಜೆ ಕೂಡ ನೀನು ಹೇಳ್ ಕಳ್ಸಿದ್ರಿಂದ ನಾನು ಬಂದೆ ಮಹಾರಾಜ ಅಂತ ಹೇಳ್ಬಿಟ್ನಲ್ಲ, ಅದೊಂದು ತಪ್ಪಿಟ್ಟು ಇನ್ನೇನು ಹೊಸದಿಲ್ವಲ್ವಾ ಅಂತ ಧೃತರಾಷ್ಟ್ರ ಅನ್ಕೊಂಡು ಸುಮ್ಮನಾಗ್ತಾನೆ. ಅರಮನೆಯ ಆವರಣದ ಹೊರಗಡೆಯಿಂದ ಇನ್ನು ಸದ್ದು ಗದ್ದಲ ಕೇಳಿ ಬರ್ತಾ ಇರುತ್ತೆ. ಗಾಡಿಗೆ ಹೂಡಿದ ಎತ್ತುಗಳನ್ನು ಮಿಸಿಯೋದು, ಗದ್ದರಿಸಿಕೊಳ್ಳೋದು, ಲೊಚ್ಚೆ ಹಾಕೋ ಸದ್ದು ಕೇಳಿಸ್ತಿರುತ್ತೆ. ಚಕ್ರಗಳ ಕಿರಕಿರ, ಸಾಮಾನುಗಳನ್ನು ಎತ್ತಿ ಎತ್ತಿ ತುಂಬುವರ ಉತ್ಸಾಹದ ಕೂಗಾಟ ಎಲ್ಲ ಕೇಳಿ ಬರ್ತಾ ಇರುತ್ತೆ. ಹೌದು, ಪಂಜು ಉರಿಸೋ ವಾಸನೆ ಬರ್ತಾ ಇದೆ. ಇಷ್ಟೊಂದು ಸರಬರಾಜು ಪಾಂಡವರಿಗೆ ಎಲ್ಲಿಂದ ಬರಬೇಕು ಅಂದ್ಕೊಂಡವನೇ ತಕ್ಷಣ, ಏ ಪಾಂಡವ್ರಿಗಲ್ಲ, ಅದು ಆ ಕುಂತಿ ಮಕ್ಕಳಿಗೆ ಅಂತ ಅನ್ಕೊಳ್ತಾನೆ. ಆ ದರಿದ್ರ ಪಾಂಚಾಲ ಎಷ್ಟು ಕೊಡೋಕ್ ಸಾಧ್ಯ, ಕೊಟ್ಟರು ಎಷ್ಟು ದೂರ ಸಾಗಿಸ್ತಾರೆ ಅವರೆಲ್ಲ ಅಂತ ಅನ್ಕೊಳ್ತಿದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ದೊಡ್ಡಪ್ಪ ಭೀಷ್ಮರ ಪ್ರತಾಪ ಅವನಿಗೆ ನೆನಪಾಗತ್ತೆ. ಸಂಜಯನೇ ಸರಿ, ಅವರಪ್ಪ ಗವಲ್ಗಣ್ಣನಿಗಿಂತ ಚೆನ್ನಾಗಿ ಮನಸ್ಸಿಗೆ ಕಟ್ಟೋ ಹಾಗೆ ಹೇಳ್ತಾನೆ ಅಂತ ನೆನೆಸ್ಕೊಂಡು ಸವಿತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಅವನಿಗೆ ಅರಿವಿಲ್ಲದೆ ಮಾತು ಹೊರಗೆ ಬರುತ್ತೆ. ನೀನು ದೊಡ್ಡಪ್ಪ ಭೀಷ್ಮರನ್ನ ನೋಡಿದೀಯಾ ಅಂತ ಹೆಂಡ್ತಿನ ಕೇಳ್ತಾನೆ. ಯಾಕೆ ಅಂತ ಆಕೆ ಕೇಳ್ತಾಳೆ. ತುಂಬ ಎತ್ತರದ ಮೈಕಟ್ಟಂತೆ ದೊಡ್ಡಪ್ಪಂದು, ಈ ವಯಸ್ಸಲ್ಲೂ ಕೂಡ ಉತ್ತುಂಗ ಪರ್ವತ ಶಿಖರದ ಹಾಗೆ ನಿಂತ್ಕೊಂತಾರಂತೆ ನೋಡು, ಪರ್ವತ ಶಿಖರವನ್ನು ನೀನು ನೋಡಿದ್ಯಲ್ವಾ ಅಂತ ಕೇಳ್ತಾನೆ. ಹಾ, ನಮ್ಮದು ಬೆಟ್ಟಗಳ ಸೀಮೆನೇ ಅಲ್ವಾ, ಸಮತಳ ಪ್ರದೇಶ ಅಂದ್ರೆ ಏನು ಅಂತಲೇ ನನಗೆ ಗೊತ್ತಿಲ್ಲ. ಎಷ್ಟು ಎತ್ತರವಾದ ಬೆಟ್ಟಗಳು, ಅವುಗಳನ್ನು ಮುಚ್ಚಿ ಬೆಳೆದ ಹಸಿರು ಮರ ಗಿಡ ಬಳ್ಳಿ ಪೊದೆಗಳು ಶಿಖರಗಳು ಅಂತ ಹೇಳ್ತಾಳೆ ಅವಳು. ನಮ್ಮ ಈ ಕುರುನಾಡು ಸಮತಲ ಅಲ್ವೇ ಅಂತ ಅವನು ಕೇಳಿದಾಗ, ಅಂತ ಹೇಳ್ತಾರೆ, ನಾನೇನು ನೋಡಿದ್ದೀನಾ ಅಂತ ಗಾಂಧಾರಿ ಹೇಳ್ತಾಳೆ. ಅಂದ್ರೆ ಧೃತರಾಷ್ಟ್ರ ತನಗೆ ತಿಳಿದಿರೋ ಒಂದು ಅಂಶವನ್ನ ತಿಳಿವಿನ ಹಂದರಕ್ಕೆ ಹೊಂದಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕಾದ್ರೆ ಗಾಂಧಾರಿ ಹೇಳ್ತಾಳೆ, ನನ್ನನ್ನ ನಿನಗೆ ಕೊಡೋದು ಅಂತ ನಮ್ಮಪ್ಪ ನಿಶ್ಚಯ ಮಾಡಿದ ತಕ್ಷಣ ನಾನು ಎರಡು ಕಣ್ಣುಗಳನ್ನು ಕಟ್ಕೊಂಡ್ಬಿಟ್ಟೆ. ನಾನು ನೋಡಿರೋದು ನನ್ನ ತವರು ಗಾಂಧಾರ ದೇಶವನ್ನು ಮಾತ್ರ ಅಂತಾಳೆ. ಅಂದ್ರೆ ದೊಡ್ಡಪ್ಪ ನೀನ್ ನೋಡಿಲ್ವಾ ಅಂತ ಮತ್ತೆ ಧೃತರಾಷ್ಟ್ರ ಕೇಳಿದಾಗ, ಹೇಗ್ ನೋಡಿರ್ಲಿ, ಹೆಣ್ಣು ಕೊಡಿ ಅಂತ ಕೇಳಕ್ ಅವನೇನು ಬಂದಿರ್ಲಿಲ್ಲ. ಬಂದಿದ್ದು ಬರೀ ಸೈನ್ಯ, ಸೈನ್ಯದ ನಾಯಕ, ವಸ್ತ್ರಾಭರಣ, ಲೋಹದ ಪಾತ್ರೆ ಪಡಗಗಳು, ಬಯಲು ನಾಡಲ್ಲಿ ಬೆಳೆಯುವಂತಹ ದಿನಸಿ ಧಾನ್ಯ ತುಂಬಿದ ಗಾಡಿಗಳನ್ನು ಮಾತ್ರನೇ ಅಲ್ಲಿಗೆ ಕಳಿಸಿದ್ದು. ನಿನಗೆ ಹೇಗೆ ನೆನಪಲ್ಲಿರಕ್ ಸಾಧ್ಯ ಆ ವಿವರಗಳು ಅಂತಾಳೆ. ಅಷ್ಟರಲ್ಲಿ ಧೃತರಾಷ್ಟ್ರನ ಮನಸ್ಸು ಭಕ್ತಿಭಾವದಿಂದ ತುಂಬಿ ಬಂದಿರುತ್ತೆ. ಗಂಡನಿಗಿಲ್ದೇ ಇರುವಂತಹ ದೃಷ್ಟಿಭಾಗ್ಯ ತನಗೆ ಯಾಕೆ ಅಂತ ಮದುವೆ ನಿಶ್ಚಯ ಆದ ತಕ್ಷಣ ಈಕೆ ತನ್ನ ಎರಡು ಕಣ್ಣುಗಳನ್ನು ತಾನೇ ಕಟ್ಕೊಂಡು ಬಂದ್ಲು. ಇದೇ ಊರಿನ ಇದೇ ಅರಮನೆಯಲ್ಲಿ ಅಗ್ನಿಸಾಕ್ಷಿಯಾಗಿ ನನಗೆ ಪತ್ನಿಯಾದ್ಲು, ಮಹಾಪತಿವ್ರತೆಯಾದ್ಲು. ಸಕಲ ಕುರುಕುಲದಲ್ಲಿ ಮಾತ್ರ ಅಲ್ಲದೆ ಇಡೀ ಆರ್ಯ ಜಗತ್ತಲ್ಲೇ ಅದ್ವಿತೀಯ ದೇವಿ ಅಂತ ಅನ್ನಿಸ್ಕೊಂಡಿದ್ದಾಳಲ್ಲ ಈಕೆ ಅಂತ ಹೇಳ್ಬಿಟ್ಟು ಹೆಂಡತಿ ಬಗ್ಗೆ ಹೆಮ್ಮೆ ಉಕ್ಕು ಬರುತ್ತೆ. ಅವಳ ತ್ಯಾಗದಿಂದ ದೊಡ್ಡವಳಾದ್ಲು ಅನ್ನೋ ಅರಿವಿನ ಜೊತೆಗೆ ಕೃತಜ್ಞತೆ ಕೂಡ ಮೂಡುತ್ತೆ. ಮಲಗಿದ್ದವನು ಎಡಗೈಯನ್ನ ಅವಳ ಕಡೆಗೆ ನೀಡ್ತಾನೆ. ಒರಟು ಕಂಬಳಿ ಅವನ ಕೈಗೆ ತಗುಲುತ್ತೆ. ಅವಳು ಹೊದ್ಕೊಂಡಿರೋದು ಕಪ್ಪುದೋ ಬಿಳಿದೋ ಅಂತ ಮುಟ್ಟು ನೋಡಿ ಬಣ್ಣ ತಿಳಿಯಕ್ಕಾಗಲ್ಲ ಅಲ್ವಾ ಅಂತ ಅನ್ಕೊಳ್ತಿರ್ಬೇಕಾದ್ರೆ ಅವಳು ಏನು ಅಂತ ಕೇಳ್ತಾಳೆ. ದೇವಿ, ಈ ಮಹಾನ್ ಕುರುಕುಲವನ್ನ ಉಳ್ಸಕ್ಕೆ ಅಂತ ನೀನು ಬಂದೆ ಅಂತ ಭಾವುಕನಾಗಿ ನುಡಿತಾನೆ. ಅವಳು ಏನು ಮಾತಾಡದೆ ಮೌನವಾಗಿರ್ತಾಳೆ. ಧೃತರಾಷ್ಟ್ರ ಸುಮ್ಮನಾಗ್ತಾನೆ. ಅಲ್ಲ, ಮುಟ್ ನೋಡೇನೆ ಈ ಬಣ್ಣ ತಿಳಿಯೋಕ್ಕಾಗಲ್ವಲ್ಲ ಅನ್ನೋ ಒಂದು ಕೊರಗು ಅವನಲ್ಲಿ ಮೂಡುತ್ತೆ. ಈ ಗಾಂಧಾರಿದು ಕೂಡ ಶುದ್ಧ ಕೆಂಪು ಬಣ್ಣ ಅಂತೆ, ಪರ್ವತ ಸೀಮೆಯವರೇ ಹಾಗಂತೆ ಅಂತ ನಾನು ಕೇಳಿರೋದು. ಮೃದುವಾದ ಚರ್ಮ ಇವಳದು, ಆದರೆ ಗಟ್ಟಿ ಮುಟ್ಟಾದ ಮೈಕಟ್ಟು. ಇಷ್ಟೇ ತನಗೆ ಅವಳ ಕೆಂಪು ಬಣ್ಣ ಅಂದ್ರೆ ಏನು ಅಂತ ಗೊತ್ತಿರೋದು ಅಂತ ಅಂದ್ಕೊಳ್ಬೇಕಾದ್ರೇನೆ ಆ ಕರಿ ಕಂಬಳಿ ಹೊದಿಸಿದ್ದೀನಿ ಅಂತ ಹೇಳ್ಬಿಟ್ಟು ದಾಸಿ ಮೋಸ ಮಾಡಿ ಬಿಳಿದಿನ ಹೊದಿಸಿದಾಳೋ ಏನೋ ಅನ್ನೋ ಒಂದು ಸಂಶಯ ಇದ್ದಕ್ಕಿದ್ದಾಗೆ ಮೂಡುತ್ತೆ. ದೇವಿ ಕೂಡ ಕಣ್ಣು ಕಟ್ಕೊಂಡಿರೋದ್ರಿಂದ ತನ್ನ ಕಂಬಳಿ ಬಣ್ಣವನ್ನ ನೋಡಿ ಹೇಳೋ ಆಪ್ತರು ಕೂಡ ಇಲ್ಲಿಲ್ಲ. ದಾಸಿಯರೆಲ್ಲ ತಮ್ಮ ತಮ್ಮಲ್ಲೇ ಮಾತಾಡ್ಕೊಂಡಿದ್ರು ಕೂಡ ಅದು ಬೆಚ್ಚಗಿನ ಅಥವಾ ಕರಿದೋ ಬಿಳಿದೋ ಗೊತ್ತಾಗ್ತಿತ್ತು, ಏನು ಗೊತ್ತಾಗ್ತಾ ಇಲ್ವಲ್ಲ ಅನ್ನೋ ಒಂದು ಸಂಶಯ ಧೃತರಾಷ್ಟ್ರನಲ್ಲಿ ಮತ್ತೆ ಮೂಡುತ್ತೆ. ಬೆಚ್ಚಗಿದೆ, ಬಹುಶಃ ಕರಿ ಕಂಬಳಿನೇ ಇರಬೇಕು, ಇಲ್ಲದೇ ಇದ್ರೆ ಶಿಕ್ಷೆ ಕೊಡ್ತೀನಿ ಅನ್ನೋ ಒಂದು ಭಯ ಅವ್ರಿಗಿರುತ್ತಲ್ವೇ ಅಂತ ಸಮಾಧಾನನೂ ಅವನಲ್ಲಿ ಮೂಡುತ್ತೆ. ನೋಡು, ಈ ಕುರುಕುಲವನ್ನು ಉಳಿಸಿದವರೇನೆ ದೊಡ್ಡಪ್ಪ ಭೀಷ್ಮರು. ಈಗ ಈ ವಯಸ್ಸಲ್ಲಿ ಕೂಡ ಅವರು ಪ್ರತಾಪವನ್ನ ಮೆರೀತಾ ಉಳಿಸ್ತಾ ಇದ್ದಾರೆ ಅಂತ ಹೇಳ್ತಾನೆ. ಗಾಂಧಾರಿ ಏನು ಮಾತಾಡದೆ ಸುಮ್ಮನಿರ್ತಾಳೆ. ತನ್ನ ಮಾತನ್ನ ಸಮರ್ಥಿಸಿ ಅವಳು ಏನಾದ್ರೂ ಹೇಳ್ಬೇಕು ಅಂತ ಆಶಿಸಿದ್ದ ಧೃತರಾಷ್ಟ್ರನಿಗೆ ಈಗ ನಿರಾಸೆ ಆಗುತ್ತೆ. ಅಲ್ವೇ ಅಂತ ಮತ್ತೆ ಕೇಳ್ತಾನೆ. ಹ್ಞೂ ಹೌದು ಅಂತ ಹೇಳ್ಬಿಟ್ಟು ಅವಳು ಎಡಗಡೆಗೆ ಅಂದ್ರೆ ಇವನಿಗೆ ಬೆನ್ನು ಮಾಡಿ ಹೊರಳಿದ್ದಿದ್ದು ಕಂಬಳಿಯ ಸಪ್ಪಳ ಮತ್ತು ಉಸಿರಿನ ದೂರದಿಂದ ಕೇಳುತ್ತೆ, ಕೇಳಿ ತಿಳ್ಕೊಳ್ಳುತ್ತಾನೆ. ಅವಳಿಗೆ ನಿದ್ದೆ ಹತ್ತುತ್ತಾ ಇದೆ ಅನ್ನೋದು ಇವನಿಗೆ ಅರ್ಥ ಆಗುತ್ತೆ. ಸುಮ್ಮನಾಗ್ತಾನೆ. ಯುದ್ಧ ಶುರುವಾಗಿರೋ ಈ ದಿನ ಅವಳಿಗೆ ಇಷ್ಟು ಬೇಗ ಹೇಗೆ ನಿದ್ದೆ ಹತ್ತುತ್ತೆ ಅನ್ನೋ ಒಂದು ಅಸಮಾಧಾನನೂ ಅವನಲ್ಲಿ ಮೂಡ್ಕೊಳ್ಳುತ್ತೆ. ಆದ್ರೆ ಏನು ಮಾಡೋ ಹಾಗಿರೋದಿಲ್ಲ. ಮುಸುಕು ಎಳೆದುಕೊಂಡು ಹಂಗಾತ ಮಲಗ್ತಾನೆ. ನಿದ್ದೆ ಕಣ್ಣಲ್ಲಿ ಹೇಗೆ ಹೊರಳಿದ್ರು ಕೂಡ ನಿದ್ದೆ ಎಳೆಯುವಾಗ ಮಾತ್ರ ಅಂಗಾತವಾಗಿ ಮಲಗೋದು ಅವನ ಅಭ್ಯಾಸ ಆಗಿರುತ್ತೆ. ಸಂಜಯ ಹೇಳುತ್ತಿದ್ದನ್ನೆಲ್ಲ ಪ್ರಯತ್ನಪೂರ್ವಕವಾಗಿ ನೆನಪು ಮಾಡಿಕೊಂಡು ಸಂತೋಷ ಪಡ್ತಾ ಇರ್ತಾನೆ. ಇದ್ದಕ್ಕಿದ್ದ ಹಾಗೆ ಪಾಂಡವರ ಸೈನ್ಯದ ನೆನಪು ಅವನಿಗೆ ಬರುತ್ತೆ. ಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ಕೂಡ ಶಕ್ತಿಯಲ್ಲಿ ಯಾರೂ ಕೀಳಲ್ವಂತೆ ಅವರ ಸಮರ್ಥಕರು. ಧೃಷ್ಟದ್ಯುಮ್ನ ಪಳಗಿದ ಯೋಧ ಮತ್ತು ನಾಯಕನಂತೆ. ಇನ್ನು ಕೃಷ್ಣ ಅಂತೂ ಮಹಾತಂತ್ರಗಾರ, ಸಾತ್ಯಕಿನೂ ದೊಡ್ಡ ವೀರ. ಭೀಮನ್ ಮಗ ಕೂಡ ಬಂದಿದ್ದನಂತೆ. ಇನ್ನು ಭೀಮ ಅಂತೂ ರಥಗಳನ್ನೇ ಮುರಿದು ಅವುಗಳ ಗಾಲಿ ನೊಗ ಇರುಚೆಗಳನ್ನ ಶತ್ರುಗಳ ಮೇಲೆ ರೊಯ್ ಅಂತ ಬೀಸಿ ಎಸೆಯುವಷ್ಟು ರಾಕ್ಷಸ ಪರಾಕ್ರಮಿಯಂತೆ. ಇನ್ನು ಅರ್ಜುನನ್ ಬಾಣ ಕೇಳೋ ಹಾಗೆ ಇಲ್ಲ. ನಕುಲ ಸಹದೇವರು, ದ್ರೌಪದಿಯ ಐದು ಮಕ್ಕಳು ಎಲ್ಲರೂ ಒಬ್ಬರಿಗಿಂತ ಒಬ್ಬರು ವೀರರಂತೆ. ಸಂಜಯ ಹೇಳಿದಷ್ಟು ಯುದ್ಧ ಸುಲಭ ಅಲ್ವಾ ಅಂತ ಒಂದು ಅನುಮಾನ ಧೃತರಾಷ್ಟ್ರನಲ್ಲಿ ಮೂಡುತ್ತೆ. ಏನೋ ಕಸಿವಿಸಿ ಆಗಕ್ಕೆ ಶುರುವಾಗುತ್ತೆ. ಎಂಬತ್ತೊಂದರ ನನಗೇನೆ ಒಮ್ಮೊಮ್ಮೆ ಸುಸ್ತು ನಿತ್ರಾಣಗಳಾಗ್ತಾ ಇದೆ. ಇನ್ನು ದೊಡ್ಡಪ್ಪಂಗೆ ನೂರಿಪ್ಪತ್ತೊಂದು ವರ್ಷ ಅಂದ್ರೆ ನನ್ನ ಅಜ್ಜನ ವಯಸ್ಸಿನವರು ಏನೋ ಗೊತ್ತಿಲ್ಲ. ಭೀಷ್ಮರಿಗೆ ನಿಜವಾಗ್ಲೂ ಯುದ್ಧ ಮಾಡೋ ಶಕ್ತಿ ಇದೆಯಾ ಅನ್ನೋ ಒಂದು ಆತಂಕ ಅವನ ಮನಸ್ಸಲ್ಲಿ ಹುಟ್ಕೊಳ್ಳುತ್ತೆ. ಸಂಜಯ ಸುಳ್ಳು ಹೇಳ್ತಾ ಇರಬಹುದಾ?
ಒಳಗೆ ತಳಮಳ ಹುಟ್ಕೊಳ್ಳುತ್ತೆ. ಅದು ಸುಳ್ಳೋ ಸತ್ಯನೋ ಅನ್ನೋದು ಅರ್ಥ ಆಗದೆ ಧೃತರಾಷ್ಟ್ರ ಒದ್ದಾಡ್ತಾನೆ. ಜೊತೆಗೆ ಮನಸ್ಸಿಗೆ ಇನ್ನೊಂದು ಯೋಚನೆ ಬರುತ್ತೆ. ನಾನು ಅಂದರೆ ಸಂಸಾರಿ, ಗಟ್ಟಿಮುಟ್ಟಾದ ಹೆಂಡತಿ ಇದ್ಲು, ಹತ್ತು ಹಲವು ದಾಸಿಯರು ನನಗೆ ಸಿಗ್ತಾ ಇದ್ರು. ಆದರೆ ಆ ಜನ್ಮ ಬ್ರಹ್ಮಚಾರಿಗೆ ಮುಪ್ಪು ಹೇಗೆ ಬಂತು ಅಂತ ಸಮಾಧಾನ ಅತ್ಯಂತ ಸಮಂಜಸವಾಗಿ ಅವನಿಗೀಗ ಅರ್ಥ ಆಗುತ್ತೆ. ಅಂದರೆ ಅವರು ಬ್ರಹ್ಮಚಾರಿಗಳಾಗಿರೋದ್ರಿಂದ ಅವ್ರು ನನಗಿಂತ ಗಟ್ಟಿಮುಟ್ಟಿನವರು, ಧೈರ್ಯಸ್ಥರು ಅನ್ನೋ ಒಂದು ಭಾವನೆ ಅವನಿಗೆ ಬರುತ್ತೆ. ಭೀಷ್ಮರು ದೊಡ್ಡವರು, ಉತ್ತುಂಗ ಪರ್ವತ ಶಿಖರದಂಥವರು ಅಂತ ಅಂದ್ಕೊಳ್ಳುತ್ತಾ ಇರಬೇಕಾದ್ರೇನೆ ಅವನಿಗೆ ನಿಧಾನವಾಗಿ ಮಂಪರು ಬರುತ್ತೆ. ಮಂಪರು ನಿದ್ದೆನೋ ಅಂತೂ ಸ್ವಲ್ಪ ಹೊತ್ತು ಎಲ್ಲ ಮರೆಯಾಗಿ ನಿದ್ದೆ ಬರೋಕ್ಕೆ ಶುರು ಆಗುತ್ತೆ. ಆದರೆ ಅಷ್ಟರಲ್ಲಿ ಗಾಂಧಾರಿಯ ಗೊರಕೆ ಹೊಡೆಯೋ ಸದ್ದು ಕಿವಿಗೆ ಬೀಳುತ್ತೆ, ಎಚ್ಚರಿಕೆ ಆಗುತ್ತೆ. ಎಡಗೈ ನೀಡಿತಾನೆ. ಹೌದು, ಅಂಗಾತ ಮಲ್ಕೊಂಡಿರ್ತಾಳೆ, ಅದಕ್ಕೆ ಗೊರಕೆ ಅಂತ ತಿಳ್ಕೊಂಡು ಅವಳನ್ನ ಅಲಗಾಡಿಸಿ ಮಗ್ಲಾಗಿ ಮಲ್ಕೋ ಅಂತ ಅಂತಾನೆ. ಅವಳು ತಕ್ಷಣ ಪಕ್ಕಕ್ಕೆ ತಿರುಗ್ತಾಳೆ. ಆದ್ರೂ ಕೂಡ ನಿದ್ರೆ ಅದೇ ಆಳದಲ್ಲಿ ತುಂಬಿಕೊಂಡಿರುತ್ತೆ. ಹಲ್ಲಿಲ್ಲದ ಅವಳ ಬಾಯಿಯಿಂದ ಪುಸ್ ಪುಸ್ ಅಂತ ಹೊರಡೋ ಉಸಿರು ಕೂಡ ಅದೇ ಪ್ರಮಾಣದಲ್ಲಿರುತ್ತೆ. ಅವಳ ಮೇಲೆ ರೇಗೋ ಹಾಗಾಗುತ್ತೆ. ಹತ್ತೋ ನಿದ್ದೆ ಹೀಗೆ ಮಧ್ಯದಲ್ಲಿ ಕಡಿದು ಹೋದ್ರೆ ಆ ನಂತರ ಎಷ್ಟು ಹೊತ್ತಾದ್ರೂ ಮತ್ತೆ ನಿದ್ದೆ ಬರೋಲ್ಲ ಅನ್ನೋ ಅನುಭವ ಅವನಿಗೆ ಸಿಟ್ಟನ್ನು ಹೆಚ್ಚು ಮಾಡುತ್ತೆ. ಎಬ್ಬಿಸಿ ಚೆನ್ನಾಗಿ ಬೈಬೇಕು ಇವಳನ್ನ, ಎಷ್ಟು ಗೊರಕೆ ಹೊಡಿತಾಳೆ ಅಂತ ಅನ್ಬೇಕು ಅಂತ ಮನಸ್ಸು ಬರುತ್ತೆ. ಆದ್ರೆ ನೀನೇನು ಕಡಿಮೆ ಹೊಡಿತೀಯಾ, ಎಲ್ಲೋ ಒಂದಿನ ನಾನು ಮರೆತು ಅಂಗಾತ ಹೊರಳಿ ಗೊರಕೆ ಹೊಡೆದ್ರೆ ಎಷ್ಟು ರೇಗ್ತೀಯಾ ಅಂತ ಅವಳು ನನ್ನ ಮೇಲೆ ರೇಗ್ತಾಳೆ ಅನ್ನೋದು ನೆನಪಾಗಿ ಅವನು ಸುಮ್ಮನಾಗ್ತಾನೆ. ಮಾತಿಗೆ ಯಾರು ಜೊತೆಗಿಲ್ದೆ ಹೊತ್ತು ಹೋಗೋದು ಹೇಗೆ, ಕಷ್ಟ ಆಗಕ್ಕೆ ಶುರು ಆಗುತ್ತೆ ಅವನಿಗೆ. ಸ್ವಲ್ಪ ಹೊತ್ತಿಗೆ ಜಲಬಾಧೆಗೆ ಹೋಗೋ ಹಾಗಾಗುತ್ತೆ. ಸರಿಯಾಗಿ ನಿದ್ದೆ ಬರ್ದಿದ್ರೆ ಇದ್ರದ್ದೊಂದು ಗೋಳು ಅಂತ ಅಂದ್ಕೊಂಡು ದಾಸಿ ಅಂತ ಕೂಗ್ತಾನೆ. ಎರಡನೇ ಸಲ ಕೂಗಿದ ಮೇಲೇನೆ ಅವಳು ಬರೋದು. ಬಂದೆ ಅಂತ ಬರ್ತಾಳೆ. ಗಾಂಧಾರಿಯ ಪುಸ್ ಅನ್ನೋ ತುದಿ ಉಸಿರು ಹೆಚ್ಚು ಹೆಚ್ಚು ವೇಗವಾಗಿ ಕೇಳಿಸ್ತಾ ಇರುತ್ತೆ. ಇವನು ದಾಸಿಯ ಕೈ ಹಿಡಿದು ನಡಿಬೇಕಾದ್ರೆ ನೆಲ ತಣ್ಣಗಿದೆ ಅನ್ಸುತ್ತೆ, ದೀಪ ಉರಿತಾ ಇರ್ಬೇಕು ಅಂತ ಕಾಣುತ್ತೆ. ಇಲ್ದಿದ್ರೆ ಇವಳು ಇಷ್ಟು ಸಲೀಸಾಗಿ ಹ್ಯಾಗ್ ನಡ್ಸ್ಕೊಂಡು ಹೋಗ್ತಿದ್ಲು ಅಂತ ಊಹಿಸ್ಕೊಂತ ಕೋಣೆ ಹೊರಗಡೆಗೆ ಬರ್ತಾನೆ. ಬಲಗಡೆಯ ಹಜಾರದಲ್ಲಿ ಸರಿಯಾಗಿ ಮೂವತ್ತು ಹೆಜ್ಜೆ ನಡೆದ ನಂತರ ಅವಳು ಹೇಳಿದಂತೆ ಒಂದು ಜಾಗದಲ್ಲಿ ಹೊಸಲು ದಾಟಿ ಸ್ವಲ್ಪ ಮುಂದೆ ಹೋಗಿ ಒರಟು ಕಲ್ಲು ಚಪ್ಪಡಿ ಮೇಲೆ ಕೂತ್ಕೊಂಡು ಜಲಬಾಧೆಯನ್ನು ತೀರಿಸಿ ಎದ್ದು ನಿಂತ್ಕೋತಾನೆ. ಅವಳು ಕಾಲಿಗೆ ಮತ್ತು ಕಲ್ಲು ಚಪ್ಪಡಿಗೆ ನೀರು ತುಂಬ ಹಾಕ್ತಾಳೆ, ಕಾಲನ್ನು ಒರೆಸ್ತಾಳೆ. ಆ ನಂತರ ಹಿಂದಕ್ಕೆ ಕರ್ಕೊಂಡು ಬರ್ಬೇಕಾದ್ರೆ, ಏಯ್ ನಿನ್ನ ಹೆಸರೇನೆ ಅಂತಾನೆ. ಅವಳು ಮಾತಾಡೋದಿಲ್ಲ. ಏ ದಾಸಿ, ನಿನ್ನನ್ನೇ ಕೇಳಿದ್ದು ಅಂತ ಮತ್ತೆ ಹೇಳ್ತಾನೆ. ಚಾರು ಅಂತಾಳಾಕೆ. ಆಹಾ, ಒಳ್ಳೆ ಹೆಸರು, ಎಷ್ಟು ವಯಸ್ಸು ನಿನಗೆ ಅಂತ ಕೇಳಿದಾಗ ಅವಳು ಮತ್ತೆ ಮೌನಿ ಆಗ್ತಾಳೆ. ಇವನು ಮತ್ತೆ ಕೇಳಿದ್ಮೇಲೆ ಅರವತ್ತೈದು ಅಂತ ಆಕೆ ಹೇಳ್ತಾಳೆ. ಹೌದಾ, ನಿನ್ನ ಮೃದು ಅಂಗೈಯನ್ನ ಮುಟ್ಟಿದ್ರೆ ಹದಿನಾರನವಳು ಅಂತ ಅನ್ಸುತ್ತಲ್ಲ, ಅಂತ ಅಂತಾನೆ. ಹಾಗೇನೆ ಅವಳ ಕೈಯನ್ನು ಸವರ್ತಾ ಒಂದು ಮುಹೂರ್ತ ಕಾಲ ಅಲ್ಲೇ ನಿಂತಿರ್ತಾನೆ. ಆಕೆನೂ ನಿಂತ್ಕೊಂಡಿರ್ತಾಳೆ. ಆ ನಂತರ ಅವನೇ ಹೇಳ್ತಾನೆ, ಅಯ್ಯೋ ಏನ್ ಮಾಡೋದು, ನನಗೆ ಸಂಪೂರ್ಣ ಮುಪ್ಪು ಬಂದುಬಿಟ್ಟಿದೆ ಅಂತ ಅಂತಾನೆ. ಅವಳು ಆಗ್ಲೂ ಮೌನವಾಗಿರ್ತಾಳೆ. ತನ್ನನ್ನು ಹಿಡಿದಿದ್ದ ಅವಳ ಕೈಯ ಹಿಡಿತದ ಬಿಗಿ ಒತ್ತು ಅಳ್ಳಕಗಳಲ್ಲಿ ಯಾವ ವ್ಯತ್ಯಾಸನೂ ಇವನಿಗೆ ತಿಳಿಯೋದಿಲ್ಲ. ಆ ನಂತರ ಹೇಳ್ತಾನೆ, ಚಾರು ಅಂದೆ ಅಲ್ವಾ ನೀನು, ಎಂಬತ್ತೊಂದಕ್ಕೆ ಸಂಪೂರ್ಣ ಮೂಪು ಬಂದಿರೋದು ನನಗೊಬ್ಬನಿಗೆನಾ ಅಥವಾ ಎಲ್ಲ ಗಂಡಸರಿಗೂ ಹೀಗಾಗತ್ತಾ, ಎಷ್ಟು ವಯಸ್ಸಿಗೆ ಮುಪ್ಪು ಹಿಡಿಯುತ್ತೆ ಅಂತ ಕೇಳ್ತಾನೆ. ಆಗ್ಲೂ ಚಾರು ಮಾತಾಡೋದಿಲ್ಲ. ಹೇಳು ಅಂತ ಅವನು ಮತ್ತೆ ಕೇಳಿದ್ಮೇಲೆ, ಅದು ನನಗೆ ಹೇಗೆ ಗೊತ್ತಾಗ್ಬೇಕು ಮಹಾರಾಜ, ಯಾರಾದರೂ ನಿನ್ನಷ್ಟೇ ವಯಸ್ಸಾಗಿರೋ ಗಂಡಸನ್ನ ಕೇಳಿ ತಿಳ್ಕೊ, ಚಳಿಲಿ ಹೀಗೆ ನಿಲ್ಬಾರ್ದು, ಬೆಚ್ಚಗೆ ಮಲ್ಗೋ ನಡಿ ಅಂತ ಅವನನ್ನ ಮುಂದಕ್ಕೆ ದೂಡೋ ಹಾಗೆ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಕೋಣೆಗೆ ಬಂದಾಗ ಗಾಂಧಾರಿ ಮತ್ತೆ ಗೊರಕೆ ಹೊಡೆಯೋದು ಗೊತ್ತಾಗ್ತಾ ಇರುತ್ತೆ. ಮಲಗಿಸಿ ಕಂಬಳಿ ಹೊದಿಸಿದ ನಂತರ ಚಾರು ಕೋಣೆಯಿಂದ ಹೊರಗೆ ನಡೆದ ಸಪ್ಪಳ ಕೂಡ ಇವನಿಗೆ ಕೇಳುತ್ತೆ. ಕಾಲಿಗೆ ಸಣ್ಣ ಗೆಜ್ಜೆಗಳ ಸರ ಹಾಕ್ಕೊಂಡಿರ್ಬೇಕಾಕೆ ಅಂತ ಇವನ ಗಮನಕ್ಕೆ ಬರುತ್ತೆ. ಕಂಬಳಿ ಹೊದಿಸಿದ ತಕ್ಷಣ ಅವನಿಗೆ ಹಿತ ಅನ್ಸುತ್ತೆ. ಖರೀದೇ ಇರಬೇಕು ಅಂತ ಕಾಣುತ್ತೆ ಅಂತ ನಿಶ್ಚಯ ಹುಟ್ಕೊಳ್ಳುತ್ತೆ. ಹೊರಗಡೆ ಅರಮನೆ ಆವರಣದ ಆಚೆಗೆ ಸದ್ದು ಗದ್ದಲ ಏನೂ ಇರೋದಿಲ್ಲ. ಬಹುಶಃ ಎಲ್ಲವನ್ನು ಸಾಗಿಸಿದ್ದಾರೆ ಅಂತ ಕಾಣುತ್ತೆ, ಅಥವಾ ನಡುರಾತ್ರಿ ಐತೆ ಅಂತ ಮಲ್ಕೊಳಕ್ ಹೋಗಿರ್ಬೇಕು. ಇಷ್ಟೊಂದು ಸಾಮಾನು ಸರಂಜಾಮು ಆ ಕುಂತಿ ಮಕ್ಕಳಿಗೆ ಎಲ್ಲಿಂದ ಬರಕ್ ಸಾಧ್ಯ ಅಂತ ಅಂದ್ಕೊಂಡು ಮುಸ್ಕೇಳ್ಕೊಳ್ತಾನೆ. ಉಸಿರಿಗೆ ಗಾಳಿ ಒಳಗ್ ಬರೋ ಹಾಗೆ ಸಣ್ಣ ಸಂದು ಬಿಟ್ಟು ಬಿಟ್ಟು ಹೊದ್ಕೋತಾನೆ. ಒಳಗೆಲ್ಲ ಬೆಚ್ಚಗನ್ಸುತ್ತೆ. ಏನಂದ್ಲ ದಾಸಿ, ಯಾರಾದ್ರೂ ನಿನ್ನಷ್ಟೇ ವಯಸ್ಸಾದ ಗಂಡಸನ್ನ ಕೇಳಿ ತಿಳ್ಕೋ ಅಂತ ಹೇಳಿದ್ಲು. ಯಾರನ್ನು ಕೇಳೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಅವನಿಗೆ ಯಾವ ಹೆಸರು ನೆನಪಿಗೆ ಬರೋದಿಲ್ಲ. ದೊಡ್ಡಪ್ಪ ಭೀಷ್ಮರು ಬ್ರಹ್ಮಚಾರಿ, ಈ ವಿಷಯ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ? ಅಲ್ಲದೆ ಇದೆಲ್ಲ ಅವ್ರ ಕೈಲಿ ಮಾತಾಡೋ ವಿಷಯನೂ ಅಲ್ಲ. ದ್ರೋಣನು ದೊಡ್ಡವನೇ ಅಂತ ಸ್ನೇಹನೂ ಇಲ್ಲ. ಇನ್ನು ಬಡ ಬ್ರಾಹ್ಮಣ ಕೃಪ ಹೊಸ್ತಿಲಿನ ಹೊರಗೆ ನಿಂತು ಮಾತಾಡೋಷ್ಟು ದೀನ ಅವನು. ಇನ್ನು ಆತ್ಮೀಯವಾಗಿ ಮಾತಾಡೋದು ಅಂದ್ರೆ ವಿದುರನೊಬ್ಬನೇ, ಅವನ ಜೊತೆ ಮಾತ್ರ ಮಾತಾಡೋಕೆ ಸಾಧ್ಯ. ಆದರೆ ಇಂತಹ ವಿಷಯವನ್ನು ಅವನ ಕೈಲೂ ಆಡೋಕ್ಕಾಗೋದಿಲ್ಲ. ಗೃಹಸ್ಥರು ಕೂಡ ಬ್ರಹ್ಮಚಾರಿಗಳು ಆಗಿರಬೇಕು. ಹೆಂಡತಿ ಜೊತೆಗೆ ಎಷ್ಟು ಮೈಥುನ ಮಾಡಿದ್ರು ಬ್ರಹ್ಮಚರ್ಯಕ್ಕೆ ಬಾಧೆ ಆಗೋದಿಲ್ಲ ಅಂತ ಏನೋ ಒಂದನ್ನ ಅವನು ನನ್ನ ಕೈಲಿ ಧರ್ಮವಾಕ್ಯ ಅಂತ ಹೇಳ್ಬಿಟ್ಟು ಹೇಳಿದ್ದ. ಇನ್ನು ಯಾರಿದ್ದಾರೆ ನನಗಂತಹ ಆಪ್ತರು ಇಂಥ ವಿಚಾರ ಮಾತಾಡೋಕ್ಕೆ? ಇನ್ನು ರಥ ಹೊಡೆಯೋ ಸಾರಥಿನೋ ಅಥವಾ ಅವನ ಅಪ್ಪನೋ ಅಥವಾ ಯಾರಾದರೂ ಮುದುಕರನ್ನ ಕರೆಸಿ ಮಾತಾಡಬಹುದು. ಆದರೆ ಮಹಾರಾಜನಾದ ನಾನು ಅಂತಹ ಸೇವಕರ ಕೈಲಿ ಇಂಥ ಮಾತನ್ನ ಏ ಛೆ, ನನಗೆ ಸ್ನೇಹಿತರೇ ಇಲ್ವಲ್ಲ ಅಂತ ಅನ್ಕೊಳ್ತಾನೆ. ಆಶ್ಚರ್ಯ ಆಗುತ್ತೆ, ಜೊತೆಗೆ ವಿಷಾದನೂ ಹುಟ್ಕೊಳ್ಳುತ್ತೆ. ಗಾಂಧಾರಿ ಗೊರಕೆ ಹೊಡಿತಾನೆ ಇರ್ತಾಳೆ. ಹೆಂಡತಿ ಆದ್ರೆ ಸಾಲದು, ಜೊತೆಗೊಬ್ಬ ಸ್ನೇಹಿತ ಇರಬೇಕು, ಆಪ್ತ ಇರಬೇಕು, ಅಂತರಂಗವನ್ನ ಹಂಚ್ಕೋಬೇಕು. ನನಗೆ ಹೀಗಾಗುತ್ತೆ, ನಿನಗೆ ಹೇಗಾಯ್ತು ಅಂತ ಕೇಳೋ ಅಂತ ಒಬ್ಬ ಮಿತ್ರ ಇರಬೇಕು. ಯಾರು ಇಲ್ವಲ್ಲ ನನಗೆ ಅನ್ನೋ ಒಂದು ಅರಿವು ಧೃತರಾಷ್ಟ್ರನಲ್ಲಿ ಮೂಡ್ತಾ ಹೋಗುತ್ತೆ. ಬೆಚ್ಚಗೆ ಹೊದ್ಕೊಂಡಿದ್ದ ಕಂಬಳಿ ಒಳಗಡೆನೆ ಒಂಟಿ ಭಾವ ತುಂಬಿಕೊಳ್ಳುತ್ತೆ. ಅರೆ, ಇಷ್ಟು ದಿನ ನನಗೆ ಈ ಥರದ ಆಲೋಚನೆನೇ ಬಂದಿರ್ಲಿಲ್ವಲ್ಲ, ಈ ಭಾವನೆನೂ ಬಂದಿರ್ಲಿಲ್ವಲ್ಲ, ಇದೇ ಮೊದಲನೇ ಸಲ ಈ ಥರ ಬರ್ತಾ ಇರೋದು ಅಂತ ಅಂದ್ಕೊಳ್ತಾನೆ. ಅವನಿಗೆ ಒಂಟಿತನದ ತೀವ್ರತೆ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತೆ ಎಷ್ಟೋ ಹೊತ್ತು ಅವನಿಗೆ ನಿದ್ದೆ ಹತ್ತೋದೇ ಇಲ್ಲ. ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಎದ್ದಾಗ ಹೊರಗಡೆ ಸದ್ದು ಗದ್ದಲದ ಮೇಲೆ ಸೂರ್ಯ ಹುಟ್ಟಿ ಒಂದು ನಾಲ್ಕಾರು ಗಳಿಗೆ ಆಗಿರ್ಬೇಕು ಅಂತ ಇವನು ಅರ್ಥ ಮಾಡ್ಕೊಳ್ತಾನೆ. ದಾಸಿಯನ್ನ ಕೇಳ್ತಾನೆ. ಆಕೆ ಕೂಡ ಹೌದು ಅಂತಾಳೆ. ಧ್ವನಿಯಿಂದಲೇನೆ ಇವಳ ಹೆಸರು ಸುಸ್ಮಿತೆ ಅನ್ನೋದು ಅವನಿಗೆ ನೆನಪಾಗುತ್ತೆ. ರಾತ್ರಿ ಪಾಳಿ ಕಾದ ಚಾರು ವಿಶ್ರಾಂತಿಗೆ ಅಂತ ತನ್ನ ಮನೆಗೆ ಹೋಗಿದ್ದಾಳೆ ಅನ್ನೋದು ಇವನಿಗೆ ಅರ್ಥ ಆಗುತ್ತೆ. ಸುಸ್ಮಿತೆ ಇವನನ್ನ ಕರ್ಕೊಂಡು ಹೋಗಿ ಮುಖ ತೊಳಸಿ ಸ್ನಾನ ಮಾಡಿಸಿ ಒಗೆದ ಬಟ್ಟೆಯನ್ನು ಉಡಿಸಿ ಕರ್ಕೊಂಬಂದು ಪಲ್ಲಂಗದ ಮೇಲೆ ಕೂರಿಸ್ತಾಳೆ. ಹೆಂಡತಿ ಗಾಂಧಾರಿ ಹತ್ರ ಕೂತಿರೋದೇ ಇವನಿಗೆ ನೇರವಾಗಿ ಭಾಸವಾಗುತ್ತೆ. ಸುಸ್ಮಿತೆ ಹೊರಗಡೆ ಹೋಗ್ತಾಳೆ. ಒಳಗಡೆ ಎಲ್ಲ ಮೌನ ಕವಿದಿರುತ್ತೆ. ಅರಮನೆ ಆವರಣದಲ್ಲೂ ಕೂಡ ನಿಶಬ್ದ ಇರುತ್ತೆ. ಏನು ಇಲ್ವಾ ಅನ್ನೋ ಭಾವನೆ ಮೂಡುತ್ತೆ ಇವನಲ್ಲಿ. ಸ್ವಲ್ಪ ಹೊತ್ತಿಗೆ ಸುಸ್ಮಿತೆ ಬರ್ತಾಳೆ. ಪುರೋಹಿತ ಹವನ ಮಾಡ್ತಾ ಇದ್ದಾನೆ, ಹೋಗೋಣವಾ ಅಂತಾಳೆ. ಧೃತರಾಷ್ಟ್ರ ಗಾಂಧಾರಿ ಇಬ್ರು ಎದ್ದು ನಿಂತ್ಕೊಂತಾರೆ. ಒಬ್ಬೊಬ್ರನ್ನು ಒಂದೊಂದು ಕೈಯಲ್ಲಿ ಹಿಡ್ಕೊಂಡು ಆ ಅರಮನೆಯ ಹೊರಗಡೆಯಿಂದ ಅಂಗಳಕ್ಕೆ ಕರ್ಕೊಂಡು ಹೋಗಿ ಆಕೆ ಅಲ್ಲಿಂದ ಎಂದಿನಂತೆ ಬಲಗಡೆಗೆ ತಿರುಗಿ ಹವನ ಮಂಟಪದ ಕಡೆಗೆ ಕರ್ಕೊಂಡು ಹೋಗ್ತಾಳೆ. ಅಗ್ನಿಗೆ ಅರಳನ್ನ ಹಾಕಿ ಪುರೋಹಿತ ಕೊಟ್ಟಂತಹ ಆಜ್ಯವನ್ನು ಅರ್ಪಿಸಿದ ನಂತರ ಮತ್ತೆ ಆಕೆ ಹಿಂದಕ್ಕೆ ಕರ್ಕೊಂಡ್ಬರ್ತಾಳೆ. ಪಲ್ಲಂಗದ ಮೇಲೆ ಕೂಡಿಸ್ತಾಳೆ. ಆ ನಂತರ ಅವನು ಹೆಂಡತಿಯನ್ನ ಕೇಳ್ತಾನೆ, ಈ ಥರ ಅರಮನೆಗಳಲ್ಲೂ ಕೂಡ ಸ್ವಲ್ಪನೂ ಸದ್ದೇ ಇಲ್ವಲ್ಲ, ಹವನ ಮಂಟಪದಲ್ಲೂ ನಾವಿಬ್ಬರೇ ಇದ್ವಾ ಅಂತ ಕೇಳ್ತಾನೆ. ಹಾ, ಸೊಸೆಯರು ಮೊಮ್ಮಕ್ಕಳ ಹೆಂಡತಿಯರೆಲ್ಲರೂ ನಿನ್ನೆನೆ ಯುದ್ಧ ಶಿಬಿರಕ್ಕೆ ಹೋದ್ರು ಅಂತ ಗಾಂಧಾರಿ ಹೇಳ್ತಾಳೆ. ಯುದ್ಧ ಶಿಬಿರಕ್ಕ ಇವ್ರು ಯಾಕೆ ಹೋಗ್ಬೇಕಾಗಿತ್ತು, ದಾಸಿಯರು ಇರ್ಲಿಲ್ವೇ ಅಂತ ಧೃತರಾಷ್ಟ್ರ ಕೇಳ್ತಾನೆ. ಹಾ, ತಮ್ಮ ಗಂಡಂದಿರನ್ನ ದಾಸಿಯರ ವಶಕ್ಕೆ ಒಪ್ಪಿಸಿ ಕೂತ್ಕೊಳ್ಳೋಕೆ ಅವರೇನು ನನ್ನ ಹಾಗೆ ಕಣ್ಣಿಗೆ ಪಟ್ಟೆ ಕಟ್ಕೊಂಡಿದ್ದಾರೇನೋ ಅಂತ ಗಾಂಧಾರಿ ಹೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ.